ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಾಹಸ ಮತ್ತು ಪರಾಕ್ರಮದ ಕಾರಕನಾಗಿರುವ ಮಂಗಳ ಗ್ರಹದ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಮಂಗಳನ ಮಹಾಪರಿವರ್ತನೆಯ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ. ಇಲ್ಲಿ ಉಗ್ರಗ್ರಹನಾಗಿರುವ ಮಂಗಳನ ಮಹಾಪರಿವರ್ತನೆಯಿಂದಾಗಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನವಗ್ರಹಗಳಲ್ಲಿ ಮಂಗಳದೇವನಿಗೆ ಉಚ್ಚ ಸ್ಥಾನವನ್ನ ನೀಡಲಾಗಿದೆ. ಜತೆಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ಮಂಗಳ ಗ್ರಹವನ್ನು ಅತ್ಯಂತ ಮಹತ್ವಪೂರ್ಣ ಗ್ರಹವೆಂದು ನಂಬಲಾಗಿದೆ. ಮಂಗಳ ಗ್ರಹವನ್ನು ಕೆಂಪು ಗ್ರಹವೆಂದು ಸಹ ಕರೆಯಲಾಗಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ಮಂಗಳ ಗ್ರಹವನ್ನು ಕ್ರೂರ ಮತ್ತು ಶಕ್ತಿ ತುಂಬುವ ಗ್ರಹವೆಂದು ಸಹ ಹೇಳಲಾಗಿದೆ. ವಿಶೇಷವಾಗಿ ವ್ಯಕ್ತಿಯ ಇಚ್ಛಾಶಕ್ತಿ ಮತ್ತು ಬುದ್ಧಿಯನ್ನು ತೇಜಗೊಳಿಸುವ ಕ್ಷಮತೆಯನ್ನು ಸಹ ಮಂಗಳ ಗ್ರಹ ಪ್ರದಾನ ಮಾಡುತ್ತದೆ. ಮಂಗಳ ಗ್ರಹದ ಪ್ರಭಾವದಿಂದಾಗಿ ಮನುಷ್ಯನ ಜೀವನದಲ್ಲಿ ಸಾಹಸ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಕಾರಣ ಮಂಗಳ ಗ್ರಹವು ಸಾಹಸ ಮತ್ತು ಪರಾಕ್ರಮದ ಸಾಹಸ ಗ್ರಹವಾಗಿದೆ ಎಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ಪೌರಾಣಿಕ ಗ್ರಂಥಗಳಲ್ಲಿ ಮಂಗಳದೇವನನ್ನು ಭೂಮಿ ಪುತ್ರನೆಂದು ಹೇಳಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಂಗಳ ಗ್ರಹವು ಮೇಷ ಮತ್ತು ವೃಶ್ಚಿಕ ರಾಶಿಯ ಸ್ವಾಮಿ ಗ್ರಹನಾಗಿದ್ದಾನೆ. ಮಂಗಳ ಗ್ರಹವು ಸೂರ್ಯ, ಚಂದ್ರ ಮತ್ತು ಗುರು ಗ್ರಹದೊಂದಿಗೆ ಮಿತ್ರತ್ವಭಾವ ಹೊಂದಿದ್ದರೆ ಬುಧ ಮತ್ತು ಕೇತುವಿನೊಂದಿಗೆ ಶತ್ರುತ್ವಭಾವ ಹೊಂದಿದ್ದಾನೆ. ಶುಕ್ರ ಮತ್ತು ಶನಿದೇವನೊಂದಿಗೆ ಮಂಗಳದೇವನು ತಟಸ್ಥ ಸಂಬಂಧ ಹೊಂದಿದ್ದಾನೆ. ಇನ್ನು ಮಂಗಳದೇವನು ಮಕರ ರಾಶಿಯಲ್ಲಿ ಉಚ್ಚ ಪ್ರಭಾವ ಬೀರುತ್ತಾನೆ. ಅದೇ ಕರ್ಕ ರಾಶಿಯಲ್ಲಿ ಮಂಗಳನು ನೀಚಸ್ಥನಾಗಿರುತ್ತಾನೆ. ವಿಶೇಷವೆಂದರೆ ಮಂಗಳದೋಷ ಹೊಂದಿರುವ ಜಾತಕದವರು ವಿಶೇಷ ರೂಪದಲ್ಲಿ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸುವುದರೊಂದಿಗೆ ದಾರಿದ್ರ್ಯದೊಂದಿಗೆ ದುಃಖವನ್ನು ಸಹ ಅನುಭವಿಸುತ್ತಾರೆ. ಹೀಗಾಗಿ ಉಗ್ರ ಗ್ರಹನಾಗಿರುವ ಮಂಗಳನನ್ನು ಹೆಚ್ಚು ಮಹತ್ವಪೂರ್ಣವೆಂದು ನಂಬಲಾಗಿದ್ದು ಮಂಗಳದೇವನನ್ನು ಸದೃಢಗೊಳಿಸುವುದು ಪ್ರಮುಖವಾಗಿರುತ್ತದೆ. ಹೀಗಿರಬೇಕಾದರೆ ಪ್ರಸ್ತುತ ಮಂಗಳದೇವನು ಕರ್ಕ ರಾಶಿಯಲ್ಲಿ ಗೋಚರಿಸುತ್ತಲಿದ್ದು ಇಲ್ಲಿ ವಕ್ರಸ್ಥ ಸ್ಥಿತಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಈಗ ಹೊಸ ವರ್ಷದಲ್ಲಿ ಮೊದಲ ಬಾರಿಗೆ ಅಂದರೆ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಜನವರಿ ತಿಂಗಳಿನ ಇಪ್ಪತ್ತೊಂದನೇ ತಾರೀಕಿನ ದಿನದಂದು ಮಂಗಳದೇವನು ವಕ್ರಸ್ಥ ಸ್ಥಿತಿಯಲ್ಲಿದ್ದುಕೊಂಡೇ ಕರ್ಕ ರಾಶಿಯಿಂದ ನಿರ್ಗಮಿಸುವ ಮೂಲಕ ಹಿಮ್ಮುಖವಾಗಿಯೇ ಬುಧದೇವನ ಸ್ವಾಮಿತ್ವದ ಮಿಥುನ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ ಮಂಗಳದೇವನು ವಕ್ರಿಯ ಸ್ಥಿತಿಯಲ್ಲಿಯೇ ಮಿಥುನ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದಾನೆ. ಇಲ್ಲಿ ಮಂಗಳದೇವನ ಮಿಥುನ ರಾಶಿಯ ಗೋಚರ ಹೆಚ್ಚು ಮಹತ್ವಪೂರ್ಣವಾಗಿದ್ದು ಈ ಅವಧಿಯಲ್ಲಿ ಹಿಮ್ಮುಖ ಚಲನೆಯ ಮಂಗಳನು ಪ್ರತ್ಯೇಕ ದ್ವಾದಶ ರಾಶಿಯ ಜಾತಕದವರ ಮೇಲೂ ಪ್ರಭಾವ ಬೀರಲಿದ್ದಾನೆಂದು ಜ್ಯೋತಿಷ್ಯದಲ್ಲಿ ತಿಳಿಸಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಜನವರಿ ತಿಂಗಳಿನ ಇಪ್ಪತ್ತೊಂದನೇ ತಾರೀಕಿನ ದಿನದಂದು ಹಿಮ್ಮುಖ ಚಲನೆಯ ಮೂಲಕ ಮಿಥುನ ರಾಶಿಯನ್ನು ಪ್ರವೇಶಿಸಲಿರುವ ಮಂಗಳನ ಪ್ರಭಾವ ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿವರವಾಗಿ ಅರಿತುಕೊಳ್ಳೋಣ.
ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಂಗಳದೇವನು ಷಷ್ಟಮ ಮತ್ತು ಏಕಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ವಕ್ರಿಯ ಸ್ಥಿತಿಯಲ್ಲಿ ಕರ್ಕ ರಾಶಿಯಿಂದ ನಿರ್ಗಮಿಸಿ ಮಿಥುನ ರಾಶಿಗೆ ಅಂದರೆ ನಿಮ್ಮದೇ ರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ನಿಮ್ಮ ಲಗ್ನ ಭಾವದಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಖಿನವರೆಗೂ ಸದೃಢ ಅವಸ್ಥೆಯಲ್ಲಿ ಗೋಚರಿಸಲಿರುವ ಮಂಗಳದೇವನು ಬಹುತೇಕ ನಿಮ್ಮ ಪಾಲಿಗೆ ಫಲಪ್ರದವಾಗಿ ಸಾಬೀತಾಗಲಿದ್ದಾನೆ. ಇಲ್ಲಿ ಪ್ರಪ್ರಥಮವಾಗಿ ಲಗ್ನ ಭಾವದ ಮಂಗಳದೇವನ ಶುಭ ದೃಷ್ಟಿಯು ನಿಮ್ಮ ಭಾಗ್ಯಸ್ಥಾನದ ಮೇಲೆ ಇರಲಿದ್ದು, ಹೀಗಾಗಿ ಇಲ್ಲಿ ನಿಮಗೆ ಭಾಗ್ಯ ಸಂಬಂಧಿ ಕಾರ್ಯಗಳಲ್ಲಿಯೂ ವಿಶೇಷ ಫಲಗಳು ಲಭಿಸಲಿವೆ. ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸದ ಸ್ತರದಲ್ಲಿಯೂ ಸಾಕಷ್ಟು ವೃದ್ಧಿ ಕಂಡು ಬರಲಿದೆ. ಇಲ್ಲಿ ನೀವು ಅತ್ಯಂತ ಉತ್ಸಾಹಿಗಳು ಹಾಗೂ ಆವೇಗಿಗಳಾಗಿ ಕಂಡು ಬರಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ಅತಿ ಕ್ಲಿಷ್ಟಕರ ಕಾರ್ಯಗಳನ್ನು ಸಹ ಸುಲಭವಾಗಿ ಪೂರೈಸಬಲ್ಲವರಾಗಿ ಕಂಡು ಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ಯಾವ ಕಾರ್ಯಗಳಲ್ಲಿ ನಿಮಗೆ ಪದೇ ಪದೇ ಹಿನ್ನಡೆ ಉಂಟಾಗುತ್ತಲಿತ್ತೋ ಆ ಕಾರ್ಯವೂ ಕೂಡ ಈಗ ನಿಮ್ಮ ಕೈ ಹಿಡಿಯಬಹುದಾಗಿದೆ. ಜತೆ ಜತೆಗೆ ಇಲ್ಲಿ ವ್ಯಾಪಾರಿ ಜಾತಕದವರು ಕೂಡ ಅಧಿಕ ಲಾಭವನ್ನು ಹೊಂದಲಿದ್ದು, ವಿಶೇಷವಾಗಿ ಇಲ್ಲಿ ಸಿಹಿ ತಿನಿಸಿನ ವ್ಯಾಪಾರದಲ್ಲಿ, ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿತ ಕಾರ್ಯಗಳಲ್ಲಿ ನಿಮಗೆ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಈ ಅವಧಿಯಲ್ಲಿ ನಿಮ್ಮಲ್ಲಿರುವ ಆತ್ಮವಿಶ್ವಾಸದ ಕಾರಣ ನೀವು ಅನೇಕ ಹೊಸ ಯೋಜನೆಗಳಿಗಾಗಿಯೂ ಪ್ರಯತ್ನಿಸಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿರುವ ಲವಲವಿಕೆ ಇತರ ಗಮನ ಸೆಳೆಯಲಿದ್ದು, ಇದರಿಂದಾಗಿ ವ್ಯಾಪಾರದಲ್ಲಿ ಹೊಸ ಯೋಜನೆಗಳನ್ನು ಪಡೆದುಕೊಳ್ಳಲು ಸಹ ನಿಮಗೆ ಸಾಧ್ಯವಾಗಲಿದೆ. ಇಲ್ಲಿ I T sector ಮತ್ತು ಫಾರ್ಮಾ ಕಂಪನಿಗಳಿಗಾಗಿಯೂ ಈ ಸಮಯ ಉಚಿತವಾಗಿರಲಿದ್ದು, ಇಲ್ಲಿ ಈ ಕ್ಷೇತ್ರದಲ್ಲಿ ತೊಡಗಿರುವ ಧನು ರಾಶಿಯ ಜಾತಕದವರು ಕೂಡ ವಿಶೇಷ ಫಲಗಳನ್ನು ಹೊಂದಲಿದ್ದಾರೆ. ಇಲ್ಲಿ ಸಮಯ ಅತ್ಯಧಿಕ ಉಪಯುಕ್ತವಾಗಿರಲಿದ್ದು, ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲಿಯೂ ನಿಮಗೆ ಕೇವಲ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮ್ಮ ಅನೇಕ ಸಮಸ್ಯೆಗಳ ಅಂತ್ಯ ಉಂಟಾಗುವುದರೊಂದಿಗೆ ಹೊಸ ಅವಕಾಶಗಳ ಪ್ರಾಪ್ತಿ ಉಂಟಾಗಲಿದೆ. ಈ ವಿಶೇಷ ಸಮಯಾವಧಿಯಲ್ಲಿ ನಿಮ್ಮ ಸಾಹಸ ಪ್ರವೃತ್ತಿಯು ವೃದ್ಧಿಸಲಿದ್ದು, ಏನೇ ಮಾಡುವಿರಾದರೂ ಧೈರ್ಯದಿಂದ ಮುನ್ನುಗ್ಗುವಿರಿ. ಹೀಗಾಗಿ ಇಲ್ಲಿ ನಿಮಗೆ ಬಹುತೇಕ ಕಡೆಗಳಲ್ಲಿ ಕೇವಲ ಸಕಾರಾತ್ಮಕ ಫಲಿತಾಂಶದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮ್ಮ ಸ್ವಭಾವದಲ್ಲಿ ಹೆಚ್ಚು ಆತ್ಮವಿಶ್ವಾಸದ ಜತೆ ಜತೆಗೆ ಒಂದಿಷ್ಟು ಉಗ್ರತೆಯೂ ಕಂಡುಬರಲಿದೆ. ಇಲ್ಲಿ ನಿಮ್ಮ ಉಗ್ರತೆಯನ್ನ ನೀವು ಹೇಗೆ ಬಳಸಿಕೊಳ್ಳಲಿದ್ದೀರಿ ಅನ್ನೋದರ ಮೇಲೆಯೇ ಇಲ್ಲಿ ಪರಿಸ್ಥಿತಿ ನಿರ್ಭರವಾಗಿರಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಸ್ವಭಾವವನ್ನು ಖಂಡಿತ ನಿಯಂತ್ರಿತ ರೀತಿಯಲ್ಲಿ ಬಳಸಬೇಕು. ವಿಶೇಷವಾಗಿ ಇಲ್ಲಿ ನೀವು ಹೆಚ್ಚು ಸಮಯದಿಂದ ಮುನ್ನಡೆಯಬೇಕು. ಇದರಿಂದಾಗಿ ಇಲ್ಲಿ ನಿಮ್ಮ ಸುತ್ತಲಿನ ವಾತಾವರಣ ಅನುಕೂಲಕರವಾಗಿ ಸಿದ್ಧಗೊಳ್ಳಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಧರ್ಮ ಕರ್ಮಗಳ ಕುರಿತಾಗಿಯೂ ವಿಶೇಷ ಆಸಕ್ತಿ ಉಂಟಾಗಲಿದೆ. ದಾನ ಪುಣ್ಯದಂತಹ ಕಾರ್ಯದಲ್ಲಿ ನೀವು ಹೆಚ್ಚು ಹೆಚ್ಚು ತೊಡಗಿಕೊಳ್ಳುವಂತೆಯೂ ಕಂಡುಬರಲಿದ್ದೀರಿ. ಇದರಿಂದಾಗಿ ಇಲ್ಲಿ ಖಂಡಿತ ನಿಮ್ಮ ಮಾನಸಿಕತೆಯಲ್ಲಿಯೂ ಸಾಕಷ್ಟು ಸದೃಢತೆ ಉಂಟಾಗಲಿದೆ. ಇಲ್ಲಿ ಆಯಾವ ಜಾತಕದವರು ಡಿಫೆನ್ಸ್ನ ಕ್ಷೇತ್ರದಲ್ಲಿ ನೌಕರಿಗಾಗಿ ಪ್ರಯತ್ನಿಸುತ್ತಲಿರುವರು ಅವರಿಗೆ ಈ ಅವಧಿಯಲ್ಲಿ ಖಂಡಿತ ಸಕಾರಾತ್ಮಕ ಫಲಗಳು ಲಭಿಸಲಿದ್ದು, ಇಚ್ಛಿತ ನೌಕರಿಯ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಜತೆ ಜತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ನಿಮಗೆ ಮಾತಾ ಪಿತೃವಿನ ಸುಖದ ಜತೆಗೆ ಸಹೋದರ ಸಹೋದರಿಯು ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಆದರೆ ಇಲ್ಲಿ ಈಗಾಗಲೇ ಹೇಳಿರುವ ಹಾಗೆ ಇಲ್ಲಿ ನೀವು ಹೆಚ್ಚು ಸಮಯದಿಂದ ನಿಮ್ಮ ಸಂಬಂಧಗಳನ್ನು ಕಾಯ್ದುಕೊಳ್ಳಬೇಕು.
ಈ ಅವಧಿಯಲ್ಲಿ ನಿಮಗೆ ನಿಮ್ಮ ಮನೆ, ಪರಿವಾರದ ಜವಾಬ್ದಾರಿಗಳು ಹೆಚ್ಚು ಒತ್ತಡಕ್ಕೂ ಸಿಲುಕಿಸಬಹುದಾಗಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಸ್ವಭಾವದಲ್ಲಿ ಕಿರಿಕಿರಿಯ ಅನುಭೂತಿ ಉಂಟಾಗಲಿದೆ. ಇದರ ಹೊರತಾಗಿ ಇಲ್ಲಿ ಬಹುದೀರ್ಘ ಕಾಲದಿಂದಲೂ ಪಿತ್ರಾರ್ಜಿತ ಆಸ್ತಿ ಸಂಬಂಧ ಏನಾದರೂ ವಾದ ವಿವಾದ ನಡೆದುಕೊಂಡು ಬರುತ್ತಲಿದ್ದರೆ ಅದರ ಅಂತ್ಯವೂ ಕೂಡ ಇಲ್ಲಿ ಉಂಟಾಗಲಿದೆ. ಈ ವಿಶೇಷ ಸಮಯಾವಧಿಯಲ್ಲಿ ಸಂತಾನವಂಚಿತ ಜಾತಕದವರ ಜೀವನದಲ್ಲಿಯೂ ಅಪಾರ ಖುಷಿಯ ಆಗಮನವಾಗಲಿದೆ. ಇಲ್ಲಿ ಸಂತಾನ ವಂಚಿತರ ಜಾತಕದವರಿಗೆ ಸಂತಾನ ಪ್ರಾಪ್ತಿಯ ಪ್ರಬಲ ಯೋಗವಿರಲಿದ್ದು, ಸಂತಾನದ ಕಿರುನಗೆ ಕೇಳಿ ಬರಲಿದೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರು ಕೂಡ ಈ ವಿಶೇಷ ಸಮಯದಲ್ಲಿ ಅತ್ಯಧಿಕ ಶುಭ ಫಲಗಳನ್ನು ಹೊಂದಲಿದ್ದಾರೆ. ಇಲ್ಲಿ ನೀವು ನಿಮ್ಮ ಓದಿನಲ್ಲಿ ಏಕಾಗ್ರತೆ ಹೊಂದುವುದರ ಜೊತೆಗೆ ಭವಿಷ್ಯದ ಕುರಿತಾಗಿ ಸಾಕಷ್ಟು ದೃಢ ಹೆಜ್ಜೆಗಳನ್ನು ಸಹ ಇಡಲಿದ್ದೀರಿ. ಈ ವಿಶೇಷ ಸಮಯದಲ್ಲಿ ನಿಮಗೆ ನಿಮ್ಮ ಗುರು ಹಿರಿಯರು ಸೇರಿದಂತೆ ಮಿತ್ರರ ಸಹಕಾರವೂ ಕೂಡ ಖಂಡಿತ ಲಭಿಸಲಿದೆ. ಇದರಿಂದಾಗಿ ಈ ಹಿಂದಿನ ದಿನಗಳಂದು ಉಂಟಾಗಿದ್ದ ಬಹುತೇಕ ಸಮಸ್ಯೆಗಳ ಅಂತ್ಯ ಉಂಟಾಗಲಿದೆ. ಇಲ್ಲಿ ಮಂಗಳನ ಮಹಾಪರಿವರ್ತನೆಯು ಲವ್ ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ನಲ್ಲಿಯೂ ಅಪಾರ ಸಂತಸವನ್ನು ಹೊತ್ತು ತರಲಿದೆ. ಇಲ್ಲಿ ನಿಮ್ಮ ಸಂಬಂಧದಲ್ಲಿ ವಿಶ್ವಾಸ ಮತ್ತು ಮಧುರತೆಯ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಮಂಗಳನ ಮಹಾಪರಿವರ್ತನೆಯ ನಂತರದಲ್ಲಿ ನಿಮಗೆ ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಲ್ಲಿಯೂ ನಿಮಗೆ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಯಾರು ಜಮೀನಿನಲ್ಲಿ ಹೂಡಿಕೆ ಮಾಡಲಿಚ್ಛಿಸುವರೋ ಅವರಿಗೂ ಭರಪೂರ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಪ್ರಾಪರ್ಟಿಯ ಖರೀದಿ ಮಾರಾಟದ ಕಾರ್ಯದಲ್ಲಿಯೂ ಖಂಡಿತ ನಿಮಗೆ ಉತ್ತಮ ಫಲಗಳು ಲಭಿಸಲಿವೆ. ಇಲ್ಲಿ ಮಂಗಳದೇವನು ನಿಮಗೆ ವಿದೇಶಿಯ ಯಾತ್ರೆಗಳ ಯೋಗವನ್ನು ಸಹ ಕರುಣಿಸಲಿದ್ದಾನೆ. ಇಲ್ಲಿ ನಿಮಗೆ ವಿಶೇಷ ರೂಪದಲ್ಲಿ ಸಣ್ಣ ಸಣ್ಣ ಯಾತ್ರೆಗಳಂತೂ ಅಧಿಕವಾಗಿರಲಿವೆ. ಈ ದಿನಗಳಂದು ನೀವು ಆಯಾವ ಕಾರ್ಯಕ್ಕಾಗಿ ಹೊರಡುವಿರೋ ಆ ಕಾರ್ಯವನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿಯೂ ನೀವು ಕಂಡು ಬರಲಿದ್ದೀರಿ. ಇಲ್ಲಿ ನಿಮ್ಮ ಯಾತ್ರೆಗಳಲ್ಲಿಯೂ ಯಾವುದೇ ಅಡೆತಡೆ ನಿಮ್ಮನ್ನ ಬಾಧಿಸುವುದಿಲ್ಲ. ಒಟ್ಟಾರೆಯಾಗಿ ಇಲ್ಲಿ ಮಂಗಳದೇವನ ವಿಶೇಷ ಗೋಚರ ನಿಮ್ಮ ಪಾಲಿಗೆ ಬಹುತೇಕ ಶುಭಕರವಾಗಿ ಸಾಬೀತಾಗಲಿದ್ದರೂ ಅಲ್ಲಲ್ಲಿ ಕೊಂಚ ಜಾಗ್ರತೆ ಹೊಂದಿರಬೇಕಾಗುವುದು. ಇನ್ನು ಈ ವಿಶೇಷಾವಧಿಯಲ್ಲಿ ನೀವು ಪ್ರತಿ ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಸಿಹಿ ನೈವೇದ್ಯ ಸಮರ್ಪಿಸುವುದು, ಕೆಂಪು ಪುಷ್ಟಗಳಿಂದ ಪೂಜಿಸುವುದು ಮಾಡಬೇಕು. ಇದರಿಂದಾಗಿ ವಿಶೇಷ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ವೀಕ್ಷಕರೇ, ವಕ್ರಿಯ ಮಂಗಳನ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.